ಇವತ್ತು ಮಾತೆತ್ತಿದ್ರೆ ಹಿಂದುಳಿದ ವರ್ಗಕ್ಕೆ ನಾನು ದೊಡ್ಡ ಸಮಾಜವಾದಿ ನಾಯಕ, ನಾನು ಚಾಂಪಿಯನ್ ಲೀಡರ್ ಅಂತಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಆದ್ರೆ S C P T S P ಹಣ ಸಾವಿರಾರು ಕೋಟಿ ಇವತ್ತು ಎಲ್ಲಿಗೆ ಹೋಗಿದೆ ಹಣ? ಎಲ್ಲಿಗೆ ಹೋಗದೆ ಅಂದ್ರೆ ಪಕ್ಕದ ರಾಜ್ಯನೇ ತೆಲಂಗಾಣ ರಾಜ್ಯ. ನೋಡಿ ಇಲ್ಲಿ ಹೇಳ್ತಾರೆ ನೋಡಿ, ಎಷ್ಟು ಬುದ್ಧಿವಂತರಿದ್ದೀರಿ ನೀವು ಪಾವಗಡ ಅವರು, ಎಲ್ಲ ವಿಷಯ ತಿಳ್ಕೊಂಡಿದ್ದೀರಿ, ಅದಕ್ಕೆ ಹೇಳಿದ್ ನೀವೆಲ್ಲ ಬಹಳ ಪ್ರಬುದ್ಧರು ಅಂತ. ತೆಲಂಗಾಣ ರಾಜ್ಯದಲ್ಲಿ ಚುನಾವಣೆ ನಡೆಸೋದಕ್ಕೆ ಯಾರನ್ನ ಬಳಕೆ ಮಾಡಿದ್ರಿ? karnataka ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗ ಇವತ್ತು ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ ಹಣ ಸ್ವೇಚ್ಛಾಚಾರವಾಗಿ ಇವತ್ತು ಎತ್ಕೊಂಡೋಗಿ ಇನ್ನೊಂದು ರಾಜ್ಯದ ಚುನಾವಣೆಗೋಸ್ಕರ ಇವತ್ತು ಮೀಸಲಿಟ್ಟಿದ್ದೀರಿ. ವಾಲ್ಮೀಕಿ ನಿಗಮದಲ್ಲಿ ಎಲ್ಲೋಯ್ತಣ ಹಣ? ಹೋದ್ರಲ್ಲ ಮಂತ್ರಿ, ಒಳಗಡೆ ಹಾಕಿದ್ರಲ್ಲ ಜೈಲಿಗೆ. ಬಹುಶಃ ಎರಡು ವರ್ಷದಲ್ಲಿ ಇಷ್ಟು ಬೇಗ ಆಡಳಿತ ಪಕ್ಷದ ಮೇಲೆ ಒಂದು ವಿರೋಧಿ ಅಲೆ ಬರುತ್ತೆ ಅಂತಕ್ಕಂಥದ್ದಾದ್ರೆ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಎರಡು ವರ್ಷದಲ್ಲಿ ನಾಳೆ ಏನಾದ್ರೂ ಚುನಾವಣೆ ಬಂದ್ರೆ ನೂರಕ್ ನೂರು ಕಾಂಗ್ರೆಸ್ ತಿರಸ್ಕಾರ ಮಾಡಬೇಕು, ಈ ರಾಜ್ಯ ಉಳಿಬೇಕು, ರಾಜ್ಯ ಸಮಗ್ರವಾಗಿ ಅಭಿವೃದ್ಧಿ ಕಾಣಬೇಕು ಅಂತಕ್ಕಂಥದ್ದಾದ್ರೆ ಕಾಂಗ್ರೆಸ್ ನಾವು ದೂರ ಇಡಬೇಕಾಗ್ತದೆ.